ಪೇಟೆ ನಲ್ಲಿ ಒಂದು ಕಪನ್ ಪಾರ್ಕ್ನಲ್ಲಿ ಒಂದು ಮೂರನೇದು ಐ ಗ್ರೌಂಡ್ ಪೊಲೀಸ್ ಸ್ಟೇಷನು ಈ ತುಲ್ಕೇಶಿ ನಗರದಲ್ಲಿ ಪೊಲೀಸ್ನವರ ವಸತಿ ಕಟ್ಟಡಗಳು ನಾನು ಮತ್ತು ನಮ್ಮ ಸಚಿವ ಮಿತ್ರರು ಪೊಲೀಸ್ ಅಧಿಕಾರಿಗಳು ಶಾಸಕರು ಎಲ್ಲರೂ ಸೇರಿ ಉದ್ಘಾಟನೆಯನ್ನು ಮಾಡಿದ್ದೆ ಯಾವುದೇ ಸರ್ಕಾರದಲ್ಲಿ ಪೊಲೀಸ್ ಇಲಾಖೆ ಒಂದು ಪ್ರಮುಖವಾದಂಥ ಇಲಾಖೆ ಯಾಕಂದ್ರೆ ಪ್ರತಿ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥವ್ರು ಪೊಲೀಸ್ನವರು ಪೊಲೀಸ್ ಇಲಾಖೆ ಚೆನ್ನಾಗಿ ಕೆಲಸ ಮಾಡಿದ್ರೆ ಜನಪರವಾಗಿ ಜನಸ್ನೇಹಿಯಾಗಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತದೆ ಸರ್ಕಾರನು ಕೂಡ ನಿಶ್ಚಿಂತೆಯಿಂದ ಬೇರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಹಾಗಾಗಿ ಕಾನೂನು ಮತ್ತು ಸುವ್ಯ ಸುವ್ಯವಸ್ಥೆ ಸರಿಯಾಗಿ ನೋಡಿಕೊಳ್ತಕ್ಕಂಥ ಜವಾಬ್ದಾರಿ ಪೊಲೀಸ್ನವ್ರಿಗೆ ಇರ್ತವೆ ಇವತ್ತು ಜನಸಂಖ್ಯೆ ಬೆಳೀತಾ ಇದೆ ಜನಸಂಖ್ಯೆ ಎಲ್ಲಿ ಬೆಳೀತಾ ಇದೆ ಅಂದ್ರೆ ಇವತ್ತು ಜಗತ್ನಲ್ಲಿ ಭಾರತ ಮೊದಲನೇ ಸ್ಥಾನ ಕೊಟ್ಟೋಗ್ಬಿಡದೆ ಕರ್ನಾಟಕದಲ್ಲಿ ಸುಮಾರು ಏಳು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ ನಾವು ಮತ್ತೆ ಸರ್ಕಾರ ಈ ಎಲ್ಲ ಜನರ ಆಸ್ತಿ ರಕ್ಷಣೆ ಮಾಡ್ತಕ್ಕಂಥದ್ದು ಮಾನ ಮರ್ಯಾದೆಯನ್ನ ಕಾಪಾಡ್ತಕ್ಕಂಥದ್ದು ಮಹಿಳೆಯರಿಗೆ ಮಕ್ಕಳಿಗೆ ದುರ್ಬಲ ವರ್ಗದವರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ಒಟ್ಟಾರೆಯಾಗಿ ಏಳು ಕೋಟಿ ಜನರಿಗೂ ಕೂಡ ನೆಮ್ಮದಿಯಿಂದ ಬದುಕ್ತಕ್ಕಂಥ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು ನಿರ್ಮಾಣ ಮಾಡ್ತಕ್ಕಂಥದ್ದು ಸರ್ಕಾರದ ಕೆಲಸ ಪೊಲೀಸ್ನವರ ಜವಾಬ್ದಾರಿ ಇದನ್ನು ಮಾಡಿದಾಗ ಮಾತ್ರ ಜನರು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತಾರೆ ಜೊತೆಗೆ ರಾಜ್ಯದ ಅಭಿವೃದ್ಧಿನೂ ಕೂಡ ಆಗಲಿಕ್ಕೆ ಸಾಧ್ಯ ಆಗ್ತದೆ ಕರ್ನಾಟಕ ಪೊಲೀಸ್ನವರು ಮೊದಲಿಂದಲೂ ಕೂಡ ಒಳ್ಳೆ ಪೊಲೀಸ್ ಅಂತಕ್ಕಂಥ ಹೆಸರನ್ನು ತಳ್ಕೊಂಡಿದ್ದಾರೆ ಆ ಹೆಸರನ್ನು ಉಳಿಸ್ಕೊಳ್ತಕ್ಕಂಥದ್ರ ಜೊತೆಗೆ ಇನ್ನೂ ಹೆಚ್ಚು ಜನಪರವಾಗಿ ಇರ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ ಈಗ ಪೊಲೀಸ್ ಸ್ಟೇಷನ್ಗಳು ಹೊಸ ಹೊಸ ಪೊಲೀಸ್ ಸ್ಟೇಷನ್ಗಳು ಅವು ಬೇಕು ಸ್ಟೇಷನ್ಗಳು ಬೇಕಾಗ್ತದೆ ಯಾಕಂದ್ರೆ ಪೊಲೀಸ್ನವರು ಕುಳಿತು ಕೆಲಸ ಮಾಡಬೇಕಾದ್ರೆ ಪೊಲೀಸ್ ಸ್ಟೇಷನ್ಗಳು ಬೇಕಾಗ್ತದೆ ಜನರು ನ್ಯಾಯ ಒದಗಿಸ್ಕೊಡಿ ಅಂತೇಳಿ ಕೇಳ್ಕೊಂಡು ಪೊಲೀಸ್ ಸ್ಟೇಷನ್ ಬರಬೇಕಾಗ್ತದೆ ಅವ್ರಿಗೆ ಅನ್ಯಾಯ ಆದಾಗ ಅವ್ರಿಗೆ ಅವ್ರ ಮೇಲೆ ದೌರ್ಜನ್ಯಗಳು ನಡೆದಾಗ ಅವ್ರ ಮೇಲೆ ಹಿಂಸೆಗಳು ನಡೆದಾಗ ಪೊಲೀಸ್ನವ್ರ ಬಳಿ ಬರಬೇಕಾಗ್ತದೆ ಸೊ ಅದಕ್ಕೆ ನಾನು ಅನೇಕ ಸಾರಿ ಪೊಲೀಸ್ನವರ ಸಭೆಗಳಲ್ಲಿ ಹೇಳಿದ್ದೇನೆ ಒಂದು ಯಾರೇ ಬಂದರೂ ಕೂಡ ಆ ಫಿರ್ಯಾದನ್ನ ಸ್ವೀಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತೆ ಅವರನ್ನ ಜನಸ್ನೇಹಿಯಾಗಿ ಇರ್ತಕ್ಕಂಥ ರೀತಿಯಲ್ಲಿ ಇರಬೇಕು ಎಲ್ರಿಗೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಗೆ ನ್ಯಾಯ ಸಿಗ್ತದಪ್ಪ ನಮ್ಗೆ ರಕ್ಷಣೆ ಸಿಗ್ತದಪ್ಪ ಅಂತಕ್ಕಂಥ ಭಾವನೆ ಬರ್ತಕ್ಕಂಥ ಇದನ್ನ ಅನೇಕ ಸಾರಿ ನಾನು ಹೇಳಿದ್ದೀನಿ ಇವತ್ತು ನಮ್ಮ ಗೃಹ ಸಚಿವರು ಹೇಳಿದ್ದಾರೆ ಅಪರಾಧಗಳು ಕಡಿಮೆ ಆಗ್ತಾ ಇದ್ದಾವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಬಹಳ ಸಂತೋಷ ಅಪರಾಧಗಳು ಕಡಿಮೆ ಆಗ್ಬೇಕು ಅದೇ ರಿಜ್ವಾನ್ ಹೇಳ್ತಾ ಇದ್ದರು ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದ್ದಾವೆ ಹೇಳಿ ಅದನ್ನು ಕೂಡ ತಡೆಗಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಜೊತೆಗೆ ಡ್ರಗ್ಸ್ ಅವಳಿ ಅದನ್ನು ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಯಾಕಂತಂದ್ರೆ ಇವತ್ತು ನಾವು ರಂಗೋಲಿ ಕೆಳಗಡೆ ನುಗ್ಗಿದ್ರೆ ಅಲ್ಲ ಚಾಪೆ ಕೆಳಗಡೆ ನುಗ್ಗಿದ್ರೆ ಅಪರಾಧ ಮಾಡೋರು ರಂಗೋಲಿ ಕೆಳಗಡೆ ನುಗ್ತಾರೆ ನಾವು ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅದರಿಂದ ನಮಗಿಂತ ಬುದ್ಧಿವಂತರು ಈಗ ಬುದ್ಧಿವಂತರ ಇಲ್ಲಿ ಹೋದ್ರೆ ಅಪರಾಧ ಮಾಡೋಕ್ಕಾಗಲ್ಲ ಅಪರಾಧ ಮಾಡೋರು ಇದ್ದಾರಲ್ಲ ಅವರು ಬಹಳ ಬುದ್ಧಿವಂತರು ಇರ್ತಾರೆ ಹೆಂಗೆ ತಪಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಹೆಂಗೆ ಶಿಕ್ಷೆಯಿಂದ ತಪ್ಪಸ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಹೇಗೆ ಪೊಲೀಸ್ನವರಿಂದ ತಪ್ಪಿಸ್ಕೊಳಕ್ಕೆ ಸಾಧ್ಯ ಆಗ್ತದೆ ಹೇಗೆ ನ್ಯಾಯಾಲಯಗಳಿಂದ ನಾವು ನ್ಯಾಯವನ್ನು ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ರೀತಿಯಲ್ಲಿ ಅವರ ಆಲೋಚನೆಗಳನ್ನೆಲ್ಲ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ ಅಪರಾಧಗಳು ಕಡಿಮೆ ಆಗ್ಬೇಕು ಯಾಕಂತಂದ್ರೆ ನಮ್ಮ ಸರ್ಕಾರ ಅನೇಕ ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಜನಪರವಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ ಯಾಕಂತಂದರೆ ಜನರಿಗೆ ಉದ್ಯೋಗ ಇದೆ ಅಂತಕ್ಕಂಥದ್ದು ಜನರಿಗೆ ಅವ್ರಿಗೆ ಬದುಕಲಿಕ್ಕೆ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು ಇವೆಲ್ಲ ಆದಾಗ ಅವರು ಅಪರಾಧಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಸ್ವಾಭಾವಿಕವಾಗಿ ದೂಡಲ್ಪಡ್ತಾರೆ ಅದಕ್ಕೆ ನಾವು ಅನೇಕ ಜನಪರವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಮಾಡದೇ ಇರತಕ್ಕಂಥ ಬಡವರ ಪರವಾದ ಕಾರ್ಯಕ್ರಮಗಳು ಸಾಮಾನ್ಯ ಜನರ ಪರವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ ಸೊ ಹಾಗಾಗಿ ಅಪರಾಧಗಳು ಸ್ವಾಭಾವಿಕವಾಗಿ ಕಡಿಮೆ ಆಗಲೇಬೇಕು ಕಡಿಮೆ ಆಗಲೇಬೇಕು ಆದರೂ ಕೂಡ ಅಪರಾಧಗಳು ನಾವು ನೋಡ್ತಾ ಇದ್ದೀವಿ ಸೈಬರ್ ಕ್ರೈಮ್ಗಳು ಹೆಚ್ಚೆಚ್ ಆಗ್ತವೆ ಅದಕ್ಕೆಲ್ಲ ಪೊಲೀಸ್ನವರು ಈ ಅಪರಾಧ ಮಾಡ್ತಕ್ಕಂಥವ್ರಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ ಆಗ್ತದೆ ಈಗ ಮೈ ಬೆಂಗಳೂರು ನಗರದಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜಾಸ್ತಿ ಆಗುತ್ತದೆ ರಿಯಲ್ ಎಸ್ಟೇಟ್ ಜಾಸ್ತಿ ಆಗ್ಬಿಟ್ಟು ಅದರಿಂದ ಅಪರಾಧಗಳು ಕೂಡ ಜಾಸ್ತಿ ಪೊಲೀಸ್ನವರು ಯಾವ ಕಾರಣಕ್ಕೂ ಕೂಡ ರಿಯಲ್ ಎಸ್ಟೇಟ್ಗೆ ಬೆಂಬಲವನ್ನ ಕೊಡಕೂಡುದು ಅದನ್ನು ಕೊಟ್ಟರೆ ಅಪರಾಧಗಳು ಜಾಸ್ತಿ ಆಗ್ತವೆ ಪೊಲೀಸ್ನವರು ರಿಯಲ್ ಎಸ್ಟೇಟ್ ನಿಂದ ಮುಕ್ತವಾಗಿರ್ತಕ್ಕಂಥ பரிமாணு ஜனக்கு அதுக்கு நான் ரியல் எஸ்டேட்ட ரியல் எஸ்டேட் மாயாயமா அவருக்கு வலியாக் தீவி அந்தக்கந்தேசு அது ஓதாக மாத்திர நமக்கு நியாய சே அதுக்கே நானும் பழசினி போலீஸ்னவ் யாரே நியாய கேள்வி ಅವರಿಗೆ ರಕ್ಷಣೆ ಕೇಳಿ ಬಂದರೆ ಅವ್ರಿಗೆ ಪೊಲೀಸ್ನವರು ಜವಾಬ್ದಾರಿಯಿಂದ ಅವರನ್ನು ಕುಳಿಸಿ ಮಾತನಾಡಿ ಅವರ ಫಿರ್ಯಾದನ್ನು ತಗೊಂಡು ಫಿರ್ಯಾದನ್ನು ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅದು ಮಾಡಿದ್ರೆ ನಿಮಗೂ ಒಳ್ಳೆಯ ಹೆಸರು ಬರ್ತದೆ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರ್ತದೆ ಮತ್ತು ಅಪರಾಧಗಳು ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಒಂದು ಬಯಲು ವಾತಾವರಣ ಜನರಲ್ಲಿ ಇರಲಿಕ್ಕೆ ಸಾಧ್ಯ ಆಗಲ್ಲ ಬಹಳ ಸಂತೋಷ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ ಮೇಜರ್ ಅಪರಾಧಗಳು ಆಗಿಲ್ಲ ಗಲಭೆಗಳು ಆಗಿಲ್ಲ ಬಹಳ ಸಂತೋಷ ಗಲಭೆಗಳು ಆಗದೆ ಇರತಕ್ಕಂಥದ್ದು ದೊಡ್ಡ ದೊಡ್ಡ ಘಟನೆಗಳು ಆಗದೆ ಇರತಕ್ಕಂಥದ್ದು ಆದರೂ ಅಲ್ಲಿ ಇಲ್ಲಿ ಆಗ್ತಾ ಇರ್ತವೆ ಅದನ್ನು ಕೂಡ ಕಡಿಮೆ ಮಾಡ್ತಕ್ಕಂಥದ್ದು ಮಾಡಬೇಕು ತಪ್ಸ್ಟಿಕ್ ಸಾಧ್ಯನೇ ಇಲ್ಲ ಅಪರಾಧಗಳೇ ಇಲ್ಲ ಅಂತ ಮಾಡಕ್ಕೆ ಸಾಧ್ಯ ಆಗಲ್ಲ ಆದ್ರೆ ಅಪರಾಧಗಳನ್ನ ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ ಅದನ್ನ ಮಾಡಿದ್ರೆ ಜನರಿಗೆ ಭಯದ ವಾತಾವರಣ ಇರಲಿಕ್ಕೆ ಸಾಧ್ಯ ಆಗಲ್ಲ ಈಗ ಒಂಟಿ ಜನರು ಪುರುಷರು ಅಥವಾ ಮಹಿಳೆಯರು ಇರ್ತಕ್ಕಂಥ ಕಡೆಗಳಲ್ಲೂ ಮರಡ್ರ್ ಆಗ್ತವೆ ಅಂತಕ್ಕಂಥದ್ದು ಇದೆ ಅದು ಹಳ್ಳಿಗಾರ್ಡ್ನಲ್ಲಿ ಆಗಲ್ಲ ಅದು ಪಟ್ಟಣಗಳಲ್ಲಿ ಆಗ್ತವೆ ಬೆಂಗಳೂರು ನಗರದಂಥ ಕಡೆ ಆಗಲಿಕ್ಕೆ ಸಾಧ್ಯತೆ ಇದ್ದಾವೆ ಅಂಥ ಕಡೆ ಪೊಲೀಸ್ನವರು ಅವರಿಗೆ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಭಯ ಇದ್ದೇನೆ ಬದುಕ್ತೀವಿ ಅಂತಕ್ಕಂಥದ್ದು ಆಗಬೇಕು ಅದಕ್ಕೆ ಗಾಂಧೀಜಿಯವರು ಹೇಳಿದ್ರು ನಾವು ಸ್ವಾತಂತ್ರ್ಯ ಬಂದ್ರು ಸಾರ್ಥಕ ಆಗಬೇಕಾದ್ರೆ ಮಹಿಳೆಯರು ಮಧ್ಯರಾತ್ರಿಯಲ್ಲಿ ಒಬ್ಬಳೇ ನಿರ್ಭಯವಾಗಿ ತಿರುಗಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅದಕ್ಕೋಸ್ಕರ ನಾವು ಕೆಲಸ ಮಾಡಬೇಕಾಗ್ತದೆ ನಿರ್ಭಯವಾಗಿ ಇವತ್ತು ಹನ್ನೆರಡು ಗಂಟೆ ಮೇಲೆ ನಿರ್ಭಯವಾಗಿ ತಿರುಗಾಡ್ ತಿರುಗಾಡಲಿಕ್ಕೆ ಕಷ್ಟ ಆಗ್ತದೆ ಮಹಿಳೆಯರು ಅದರಿಂದ ಮಹಾತ್ಮ ಅವರು ಹೇಳಿದ್ದು ನಮ್ಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಅರ್ಥ ಮಧ್ಯರಾತ್ರಿನಲ್ಲಿ ಒಬ್ಬ ಹೆಣ್ಣುಮಗಳು ನಿರ್ಭಯವಾಗಿ ತಿರುಗಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು ಅಂತಕ್ಕಂಥದನ್ನ ಆಸೆ ಪಟ್ಟಿದ್ರು ಆ ದಿಕ್ಕಿನಲ್ಲಿ ನಾವೆಲ್ಲ ಪ್ರಯತ್ನವನ್ನು ಮಾಡೋಣ ಇವತ್ತು ನೀವೆಲ್ಲ ಮಾಡಿದಿರಿ ಈಗ ಬೆಳಗಾಂನಲ್ಲಿ ಅಧಿವೇಶನ ನಡೀತು ಸಾವಿರಾರು ಪ್ರತಿಭಟನೆಗಳು ನೂರಾರು ಪ್ರತಿಭಟನೆಗಳು ನಡೆದೋ ಸಾವಿರಾರು ಜನ ಬಂದಿದ್ದರು ಆದರೂ ಕೂಡ ಯಾವುದೇ ಅಹಿತಕರ ಘಟನೆ ನಡೆಯೇ ರೀತಿಯಲ್ಲಿ ನೀವು ಬೆಳಗಾಂನ ಆ ಸೌಧದಲ್ಲಿ ನಾವೇನು ಅಧಿವೇಶನ ಮಾಡಿದೋ ಅಧಿವೇಶನ ಪೊಲೀಸ್ನವರು ಮಾಡಿದ್ದಾರೆ ಮತ್ತು ಮೊನ್ನೆ ನಡೆದಂಥ ಹೊಸ ಹೊಸ ಆಚರಣೆ ಅಲ್ಲೂ ಕೂಡ ಯಾವುದೇ ಅಹಿತ ಕಾರ್ಯಗಳೇ ನಡೆಯುತ್ತಿಲ್ಲ ಯುವಕರೆಲ್ಲ ಸೇರಿದರೂ ಕೂಡ ಅನೇಕ ಜನಸಂದಣಿ ಇರ್ತಕ್ಕಂಥ ಭಾಗದಲ್ಲಿ ಯುವಕರೆಲ್ಲ ಸೇರಿದ್ರೂ ಕೂಡ ಮಾಡಿಲ್ಲ ಅದಕ್ಕೋಸ್ಕರ ನಗರ ಆಯುಕ್ತರಿಗೆ ಮತ್ತು ಎಲ್ಲ ಪೊಲೀಸ್ನವರಿಗೆ ಡಿ ಜಿ ಪಿ ಮಹಾ ನಿರ್ದೇಶಕರಿಗೆ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇವತ್ತು ಇಲ್ಲಿ ತುಲ್ಕೇಶಿ ನಗರದಲ್ಲಿ ತುಲ್ಕೇಶಿ ನಗರ ಎಲ್ಲ ಇದು ತುಲ್ಕೇಶಿ ನಗರದಲ್ಲಿ ನೂರ ಇಪ್ಪತ್ತೆಂಟು ವಸತಿ ಗೃಹಗಳನ್ನು ನೂರ ಇಪ್ಪತ್ತೆಂಟು ವಸತಿ ಗೃಹಗಳನ್ನು ಎರಡು ನಲ್ಲಿ ನಿರ್ಮಾಣ ಮಾಡಿದ್ದೀವಿ ನಾನು ಹೋಗಿದ್ದೆ ಹೋಗಿ ನೋಡ್ಕೊಂಡು ಬಂದೆ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ ಎರಡು ರೂಮ್ ಮೊದಲೆಲ್ಲ ಒಂದು ರೂಮ್ ಮಾಡ್ತಿದ್ರು ಈ ಎರಡು ರೂಮ್ ಇರ್ತಕ್ಕಂಥ ಒಳ್ಳೆ ಕಿಚನ್ ಇರ್ತಕ್ಕಂಥ ರೂಮನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಬಟ್ ಎಲ್ಲ ಪೊಲೀಸ್ನವ್ರಿಗೆ ನಮ್ಮ ಗೃಹ ಸಚಿವರು ಹೇಳ್ತಾ ಇದ್ರು ಎಂಥದ್ದು ಗೃಹ ಪೊಲೀಸ್ ಗೃಹ ಅದನ್ನು ಮುಂದುವರಿಸಬೇಕು ಅಂತ ಮಾತನ್ನು ಹೇಳಿದ್ದಾರೆ ಮುಂದುವರಿಸೋಣ ಎಲ್ಲ ಪೊಲೀಸ್ನರ್ಗೂ ಕೂಡ ಪಾಪ ಯಾವಾಗಲೂ ಪೊಲೀಸ್ನವ್ರು ಇದ್ದಾರಲ್ಲ ಕಾನ್ಸ್ಟೇಬಲ್ಗಳು ಸಬ್ ಇನ್ಸ್ಪೆಕ್ಟರ್ಗಳು ಅವರೇ ಜಾಸ್ತಿ ಕೆಲಸ ಮಾಡೋದು ಅಲ್ವಾ ಇನ್ಸ್ಪೆಕ್ಟರ್ಗಳು ಇನ್ಸ್ಪೆಕ್ಟರ್ಗಳು ಅವರೇ ಜಾಸ್ತಿ ಕೆಲಸ ಮಾಡೋದು ಬಟ್ ಯಾರು ಕೂಡ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅವ್ರಿಗೆಲ್ಲ ಸೌಕರ್ಯವು ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳೋಣ ಅದ್ರ ಜೊತೆಗೆ ನಾವು ಒಳ್ಳೆ ಮನೆಗಳು ಕಟ್ಕೊಟ್ಟಿದ್ದೀವಿ ಅಂತಕ್ಕಂಥದ್ರ ಜೊತೆಗೆ ಜನರನ್ನ ಒಳ್ಳೆ ರೀತಿ ನಡೆಸ್ಕೊಂಡಿದ್ದೀವಿ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದೀವಿ ಜನಪರವಾಗಿ ಕೆಲಸ ಮಾಡಿದ್ದೀವಿ ಅಂತಕ್ಕಂಥದ್ದು ಸೊ ಅದರಿಂದ ಇದನ್ನು ಕೂಡ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ ಹಿಂಗೆ ಎಲ್ಲ ಪೊಲೀಸ್ನರ್ಗು ಕಟ್ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವತ್ತು ಬಹಳ ಪೊಲೀಸ್ ಸ್ಟೇಷನ್ಗಳು ಮೂರು ಕಡೆ ಡಿ ಸಿ ಪಿ ಎ ಸಿ ಪಿ ತಹಸೀಲ್ದಾರ್ ಇನ್ಸ್ಪೆಕ್ಟ್ರುಗಳು ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥ ಕಚೇರಿಗಳು ಸಂಚಾರ ಪೊಲೀಸ್ ಸ್ಟೇಷನ್ಗಳು ಕಾನೂನು ಸುವ್ಯವಸ್ಥೆ ಪೊಲೀಸ್ ಸ್ಟೇಷನ್ಗಳು ಇವೆಲ್ಲವೂ ಕೂಡ ನಾವು ಮಾಡಿದ್ದೀವಿ ಇದೇ ರೀತಿಯಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಈ ನಾಲ್ಕು ಚಾಮರಾಜಪೇಟೆ ಕಪನ್ ಪಾರ್ಕ್ ಗ್ರೌಂಡ್ ಪೊಲೀಸ್ ಸ್ಟೇಷನ್ ಮತ್ತು ಇಲ್ಲಿ ವಸತಿ ಗೃಹಗಳು ಇವುಗಳನ್ನೆಲ್ಲ ಕೂಡ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ